ಬೇಡಿಕೆಗಳು ಏನೇನು ಮತ್ತೆ ಈ ನಾಲ್ಕು ಬೇಡಿಕೆಯನ್ನ ಎಷ್ಟರ ಒಳಗಾಗಿ ಈಡೇರಿಸಬೇಕು ಅನ್ನೋಂಥ ಗಡುವು ಕೊಡ್ತೀರಾ?
ಸರ್, ಈಗ ಆಲ್ರೆಡಿ 4 ಬೇಡಿಕೆಗಳು ಈಡೇರದೇ ಇರ್ತಕ್ಕಂಥದ್ದು 30ರಲ್ಲಿ. ಒಂದು, ಬೈಕ್ ಟ್ಯಾಕ್ಸಿ ಸಂಪೂರ್ಣವಾಗಿ ನಿಷೇಧಿಸಲು ಇವತ್ತು ಸುಗ್ರೀವಾಜ್ಞೆಯನ್ನು, ಆರ್ಡಿನೆನ್ಸನ್ನು ಕರ್ನಾಟಕ ರಾಜ್ಯದಲ್ಲಿ ಹೊರಡಿಸಬೇಕು ಸರ್ಕಾರ. ಎರಡನೇದಾಗಿ ಏನು ಬಸ್ ತೆರಿಗೆ ಇದೆ, ಇವತ್ತು ಅತಿ ಹೈಯೆಸ್ಟು ರಸ್ತೆ ತೆರಿಗೆ ಬಸ್ಗಳಿಗಿದೆ. ಇಡೀ ದೇಶದಲ್ಲೇ ಇಷ್ಟು ದೊಡ್ಡ ಮಟ್ಟದ ರಸ್ತೆ ತೆರಿಗೆ ಇಲ್ಲ. ಅದನ್ನು ಇಮ್ಮಿಡಿಯೇಟಾಗಿ 50% ಕಡಿತಗೊಳಿಸಬೇಕು ಇದೇ ಅಧಿವೇಶನದೊಳಗೆ. ಮೂರನೇದಾಗಿ ಒನ್ ಸಿಟಿ ಒನ್ ದರ, ಒನ್ ಸಿಟಿ ಒನ್ ಫೇರ್ ಅನ್ನುವಂಥದ್ದು ಏನು ನೋಟಿಫಿಕೇಶನ್ನ ಹೊರಡಿಸಿದ್ದಾರೆ, ಇಮಿಡಿಯೇಟಾಗಿ ಅದನ್ನು ಒನ್ ಸಿಟಿ ಒನ್ ಫೇರ್ನ ಕಾರ್ಯರೂಪಕ್ಕೆ ತರಬೇಕು. ಬರೀ ನೋಟಿಫಿಕೇಶನ್ ಹೊರಡಿಸ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋದಲ್ಲ. ಮತ್ತು ಗೂಡ್ಸ್ ವಾಹನಕ್ಕೆ ಸಂಬಂಧಪಟ್ಟಂತೆ ಏನು ಈ ಪೋರ್ಟರ್ ಮತ್ತು ಅಂಕಲ್ ಅನ್ನುವಂಥ ಒಂದು ಸಂಸ್ಥೆಗಳು ಇಲ್ಲಿಗಲ್ ಆಗಿ ಆಪರೇಷನ್ ಮಾಡ್ತಾ ಇದೆ, ಅದಕ್ಕೆ ಕಡಿವಾಣ ಹಾಕಲು ಕಾನೂನನ್ನು ರೂಪಿಸಬೇಕು, ಸ್ಟೇಟ್ ರೂಲ್ಸನ್ನು ಫ್ರೇಮ್ ಮಾಡಬೇಕು. ಮಾಡಿ ಅದನ್ನು ಕಂಟ್ರೋಲ್ಗೆ, ರಾಜ್ಯದ ಕಂಟ್ರೋಲ್ಗೆ, ಒಂದು ಕಾನೂನು ಅಡಿಯಲ್ಲಿ ಕಂಟ್ರೋಲ್ಗೆ ಬರೋ ಥರ ಅದಕ್ಕೂ ಒಂದು ಲೈಸೆನ್ಸನ್ನು ಕೊಡುವ ಮೂಲಕ ರಾಜ್ಯ ಸರ್ಕಾರದಲ್ಲಿ ಯಾರೇ ಆಗಲಿ ಸೇವೆ ಮಾಡಬೇಕು ಅಂತಂದರೆ ರಾಜ್ಯ ಸರ್ಕಾರದ ನೆಲದ ಅಡಿಯಲ್ಲಿ ಸೇವೆಯನ್ನು ಕೊಡಲಿಕ್ಕೆ ಅವರಿಗೆ ಕಾನೂನನ್ನು ರೂಪಿಸಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊತೀವಿ.
ಎಲ್ಲಿವರೆಗೂ ಗಡುವು, ಯಾರಿಗೆ ಗಡುವು?
ಈ ತಿಂಗಳು 22ನೇ ತಾರೀಕು ಅಧಿವೇಶನ ಇದೆ. ಈ ತಿಂಗಳ 22ನೇ ತಾರೀಕಿನ ಒಳಗಾಗಿ ರಾಜ್ಯ ಸರ್ಕಾರ ನಮ್ಮ ಈ 4 ಬೇಡಿಕೆಗಳನ್ನು ಈಡೇರಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಈ 4 ಬೇಡಿಕೆಗಳನ್ನು ನೇರವಾಗಿ ಇಟ್ಟಿದ್ದೀವಿ. ಯಾಕೆಂದ್ರೆ ಅವರ ಒಂದು ಮಂತ್ರಾಲಯದ ಅಡಿಯಲ್ಲಿ ಬರ್ತಾ ಇರತಕ್ಕಂಥ, ಸಚಿವಾಲಯದ ಅಡಿಯಲ್ಲಿ ಬರ್ತಾ ಇರೋ ಕಾರಣದಿಂದ ಈ 4 ಬೇಡಿಕೆಗಳನ್ನು 22ನೇ ತಾರೀಕಿನ ಒಳಗಾಗಿ ಏನಾದರೂ ಅವರು ಈಡೇರಿಸ ಹೋದದ ಪಕ್ಷದಲ್ಲಿ ಮುಂದಿನ ನಮ್ಮ ಒಂದು ನಿರ್ಧಾರವನ್ನು 24ನೇ ತಾರೀಕು ರಾಜ್ಯದ 65 ಸಂಘಟನೆಗಳು ಕೂಡ ಸಭೆಯನ್ನು ಕರೆದು ಸಭೆಯಲ್ಲಿ ನಿರ್ಧಾರ ಮಾಡಿ ಮುಂದಿನ ಕರ್ನಾಟಕ ರಾಜ್ಯದ ಬಂದ್ಗೆ ನಾವು ಕರೆಯನ್ನು ಕೊಡ್ತೀವಿ ಸರ್.